ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಗೆಟ್ ರೆಡಿ ವಿತ್ ಮೀ ಮಾಡೋಣ ಅಂತ ಹೇಳ್ಬಿಟ್ಟು ಏನೂ ಇಲ್ಲ, ತುಂಬಾನೇ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಮಕ್ಕಳದ್ದೇ ಬೇಬಿ ಕ್ರೀಮ್ ತಗೋತಾ ಇದ್ದೀನಿ. ಬೇಬಿ ಕ್ರೀಮ್ ಯಾವ್ದಾದ್ರು ಒಂದು ಮಾಯಶ್ಚರೈಸರ್ ಹಚ್ಚಿಬಿಟ್ರೆ ಸೊ ಸ್ವಲ್ಪ ಸೆಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ನಾನೇನು ತುಂಬಾ ಮೇಕಪ್ ಇದೆಲ್ಲ ಹಾಕ್ಬಿಟ್ಟು ಮಾಡೋದಕ್ಕೆ ಹೋಗಲ್ಲ, ಸಿಂಪಲ್ ಆಗಿ ಮಾಡ್ಕೊಂಡ್ಬಿಡ್ತೀನಿ, ತುಂಬಾ ಚೆನ್ನಾಗಾಗತ್ತೆ. ವಿಲ್ಲದಿಂದನೇ ಇದು ಮಾಡ್ತಾ ಇದ್ದೀನಿ. ಹಾಗೆ ನೋಡ್ಬೋದು, <clears throat> Lakme sunscreen ಇದೆಯಲ್ಲ, ಅದನ್ನ ಹಚ್ಕೋತೀನಿ. ಎಲ್ಲೇ ಹೋದ್ರೂ ಇದೊಂದು ಸನ್ಸ್ಕ್ರೀನ್ ನನ್ನ ಜೊತೆಗೆ ಯಾವಾಗ್ಲೂ ಇರುತ್ತೆ. ಸನ್ಸ್ಕ್ರೀನ್ ಸ್ವಲ್ಪ ಆದಷ್ಟು ಯೂಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸಿಕ್ಕಾಪಟ್ಟೆ ಚಳಿ ಇಲ್ಲಿ, ಸಿಕ್ಕಾಪಟ್ಟೆ ಅಂತಂದ್ರೆ ಸಿಕ್ಕಾಪಟ್ಟೆ. ಅದನ್ನ ಜಸ್ಟ್ ಈ ರೀತಿಯಾಗಿ ಕೈಗೆಲ್ಲ ಹಾಕೊಂಡ್ರೆ ಆಯ್ತು. ಇದ್ ನೋಡ್ಬೋದು, ಇದನ್ನು ಹಾಕೋತಾ ಇದ್ದೀನಿ ಫೌಂಡೇಶನ್. ನಾನು ಸ್ವಲ್ಪ ಕೈಯಲ್ಲೆಲ್ಲ ಬೆಂಡ್ ಮಾಡ್ಕೊಳ್ತೀನಿ, ಜಸ್ಟ್ ಈ ತರ ಹಚ್ಕೊತೀನಿ ಅಷ್ಟೇ. ಈ ತರ ನಾನು ಈ ತರನೇ ಹಚ್ಕೊಳ್ಳೋದು ಯಾವಾಗ್ಲೂ, ನಾನು ಹಚ್ಕೊಳ್ಳೋದು ಹೀಗೆ. ತುಂಬಾ ಹಾಕೊಳ್ಳಲ್ಲ, ಜಸ್ಟ್ ಹಾಕೋತೀನಿ ಅಷ್ಟೇ. ನೋಡ್ಬೋದು, ಒಂಥರ ಗ್ಲೋ ಬರುತ್ತೆ ನೋಡಿ. ಫೌಂಡೇಶನ್ ಹಾಕ್ಲಿಕ್ಕೂ ಒಂಥರ ಗ್ಲೋ ಬರುತ್ತೆ. ಇವಾಗ ಒಂದ್ ಸ್ವಲ್ಪ ಚಿಕ್ಕ ಚಿಂಟ್ ಹಾಕೊಳ್ಳೋಣ. ಇದನ್ನ ಒಂದ್ ಸ್ವಲ್ಪ ಬ್ಲೆಂಡ್ ಮಾಡ್ಕೊಂಡ್ರೆ ಆಯ್ತು. ಹೆಚ್ಚಿಗೆ ಕೈಯಲ್ಲೇ ಬ್ಲೆಂಡ್ ಮಾಡ್ಕೋತೀನಿ, ಏನೇ ಇದ್ರೂ ಅಷ್ಟೇ ಕೈಯಲ್ಲೇ ಈ ತರ ಬ್ಲೆಂಡ್ ಮಾಡ್ಕೋತೀನಿ. ಬ್ರಷ್ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ. ತುಂಬಾ ಈ ಮದುವೆ ಈ ತರ ಎಲ್ಲ ಫಂಕ್ಷನ್ಗೆ ಹೋಗೋದಾದ್ರೆ ತುಂಬಾ ಮೇಕಪ್ ಮಾಡ್ಕೊತೀನಲ್ವಾ, ಅವಾಗ ಸ್ವಲ್ಪ ಬ್ರಷ್ ಅನ್ನ ಯೂಸ್ ಮಾಡ್ಕೋತೀನಿ. ಡ್ಯಾಜ್ಲರ್ ಐಲೈನರ್ ಹಾಕ್ತಾ ಇದ್ದೀನಿ. ನಾನು ಐಲೈನರ್ದು I lashes ಹಾಕೋ ತರಲಿಲ್ಲ ಇತ್ತು, ಜಸ್ಟ್ ಹೀಗೆ ಮಾಡ್ಕೋತೀನಿ ಇದ್ರಲ್ಲೇನೆ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಹೀಗೆ ಮಾಡ್ತಾ ಇದ್ದೆ ನಾನು, ಕ್ವಿಕ್ ಆಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಕ್ವಿಕ್ ಆಗಿ ಆಗುತ್ತೆ, ತುಂಬಾ ಸ್ಲೋ ಆಗಿ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ಹೀಗೆ ಆಗುತ್ತೆ. ಇಲ್ಲಿ ನೋಡಿ, ಮೇಕಪ್ ಮಾಡ್ಕೊಳ್ಳೋದು ಈಸಿ ಟಾಸ್ಕ್ ಅಲ್ವೇ ಅಲ್ಲ. ಕೊನೆಯದಾಗ ಒಂದು ಲಿಪ್ಸ್ಟಿಕ್ ಹಚ್ಕೊಂಡ್ರೆ ಆಯ್ತು. ನೋಡ್ಬೋದು. ನೋಡ್ಬೋದು ಎಷ್ಟು ಯುನೀಕ್ ಆಗಿ ಕಾಣಿಸ್ತೀನಿ ಅಂತ ಹೇಳ್ಬಿಟ್ಟು.
ಬೆಳಕತ್ರ ಹೋಗಿ ತೋರಿಸ್ತೀನಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸೊ ನೋಡ್ಬೋದು, ಫೈನಲ್ ಆಗಿ ಈ ತರ ಆಗಿದೆ. ಜಸ್ಟ್ ಇಲ್ಲಿ ಟಿಂಟ್ ಹಾಕೊಂಡಿದ್ರೆ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅಂಡ್ ರೆಡ್ ಕಲರ್ ಲಿಪ್ಸ್ಟಿಕ್ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಾಗತ್ತೆ. ಯಾ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ತುಂಬಾ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಏನು ಕೂಡ ಎಕ್ಸ್ಟ್ರಾ ಏನು ಹಚ್ಕೊಂಡು ಆ ಥರ ಎಲ್ಲ ಮಾಡಲಿಲ್ಲ. ಬಟ್ ಇರೋದ್ರಲ್ಲೇ ತುಂಬಾ ಚೆನ್ನಾಗಿ ಅನಿಸ್ತು ನನಗೆ. ಬೇಕಂತಂದ್ರೆ ಕೆಳಗಡೆ ಬೇಕಂತಂದ್ರೆ ಐಲೈನರ್ ಹಾಕೋಬಹುದು, ಬಟ್ ನನಗೆ ಬೇಡ ಅಂತ ಅನ್ಸುತ್ತೆ, ಹಾಗಾಗಿ ನಾನು ಹಾಕೊಂಡಿಲ್ಲ. ಓಕೆ, ಇನ್ನೊಂದ್ಸಲ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂ. ನನ್ನ ಬೇಬಿ ಅದನ್ನೇ ನೋಡ್ತಾ ಇದೆ, ಬೆಕ್ಕು ಬಂದಿದೆ ಅಲ್ಲ, ಅದನ್ನೇ ನೋಡ್ತಾ ಇದೆ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಎಂಡ್ ತನಕ ನೋಡ್ತಿರೋದಕ್ಕೆ ಧನ್ಯವಾದಗಳು. ಮಕ್ಕಳು ನೋಡಿ, ಸೇಮ್ ಸೇಮ್ ಕಲರ್. ಒಂದು ಫೋಟೋ ತೆಗೆದು ನಾಲ್ಕು ಜನ.